ಏ ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ backflip manju. Guys, ನನ್ನ ಜೊತೆ ಇದ್ದಾರೆ ಹೇಮಂತ್ ಬ್ರೋ. ಇವರು ಕೈಯಲ್ಲಿ ನಡ್ಕೊಂಡು ಹೋಗ್ತಾರೆ. ಎಷ್ಟು ದೂರ ಆಗುತ್ತೆ ಈ ವಿಡಿಯೋಲಿ ನೋಡ್ಕೊಂಬರ ಬನ್ನಿ. ಅಂದಾಜು ಹೇಮಂತ್, ನೀನು ಎಲ್ಲಿಂದ ಎಲ್ಲಿವರೆಗೆ ನಡಿಬೋದು?
ಅಲ್ಲಿಂದ ಅದಕ್ಕೆ ಗೇಟಿಗೆ ನಡ್ಕೊಂಡು ಆ ಗೇಟಿಗೆ.
ಈ ಗೆರೆಯಿಂದ ಆ ಗೇಟ್ವರೆಗೆ. ಗೈಸ್, ಇಲ್ಲಿಂದ ಆ ಗೇಟ್ವರೆಗೆ ನಡೀತಾನಂತೆ. ಎಷ್ಟಾಗುತ್ತೆ ನೋಡೋಣ. ಇವ್ನು ನಡೆದಾದ್ಮೇಲೆ ನಾನು ಟ್ರೈ ಮಾಡೋಣ, ಟ್ರೈ ಮಾಡ್ತೀನಿ ನೋಡಿ. ಆಗುತ್ತಾ ನೋಡಿ ಗೈಸ್, ಹೇಗೆ ನಡೀತಾನೆ, ಎಷ್ಟು ಚಾನ್ಸಲ್ಲಿ ಹೋಗುತ್ತೆ ನೋಡೋಣ. ಸ್ಲೋಲಿ ಸ್ಲೋಲಿ, ಹಾ ಇನ್ನು ಸ್ವಲ್ಪ, ಇನ್ನು ಸ್ವಲ್ಪ, ಇನ್ನು ದಾಟು ದಾಟು. Nice guys, nice nice. ಅವನು ಹೇಳ್ದಾಗೆ ರೀಚ್ ಆಗಿದ್ದಾನೆ ಗೈಸ್. ಇವನು ಹೇಳ್ದಂಗೆ ಇಲ್ಲಿವರೆಗೆ ರೀಚ್ ಆಗಿದ್ದಾನೆ. ಬಟ್ ನಾನು ನಡಿಬೇಕಾ? ನಾನು ಕೂಡ ನಡಿಯೋಣ, ನೋಡೋಣ ಎಷ್ಟಾಗುತ್ತೆ ಅಷ್ಟು. ಎಲ್ಲ ಬೆಟ್ಟ ಕೆಳಗೆ ಬಿದ್ದಿತ್ತು ಎಲ್ಲ ಹೋಗ್ತೀವಿ.
ಇವಾಗೆಲ್ಲ ಪೆಟ್ಟು ತೆಗಿ.
ಒಂದು ಬೈಕ್ ಬರ್ತಾಯಿದೆ ಗೈಸ್, ಹೋಗ್ಲಿ.
ಈಗಲೇ ನಾವು ಕೂಡ ಬರಲ್ಲ.
ಸ್ಟಾರ್ಟಾ?
ಹ್ಞೂ, ಸ್ಟಾರ್ಟ್.
ಗೈಸ್ ನೋಡಿದ್ರಲ್ವಾ, ಇದು ಸುಲಭವಲ್ಲ. ಯಾಕಂದ್ರೆ ಬಾಯ್ ಹೇಮಂತ್, ಚಪ್ಪಲಿ ಕಂಬರ ಬನ್ನಿ. ಇದು ಸುಲಭ ಮಾತುಕತೆ ಅಲ್ಲ ಗೈಸ್ ಇದು. ಯಾಕಂದರೆ ನಮ್ಮ ಬಾಡಿಯೆಲ್ಲ ಇಲ್ಲಿ ಇಲ್ಲಿ ವೇಟ್ ಬೀಳುತ್ತೆ. ಇಲ್ಲಿ ನಾನು ತುಂಬ ದಿನ ಆಯಿತು ಮಾಡಿದ್ದಿಲ್ಲ, ಸೊ ಹಾಗಾಗಿ ಇದೆಲ್ಲ ಪೇನ್ ಅನಿಸ್ತಿದೆ. ಇವಾಗಿಂದ ಒಳ್ಳೆ ಫಿಟ್ನೆಸ್ ಆಗಿ ಒಳ್ಳೆ ಒಳ್ಳೊಳ್ಳೆ ವಿಡಿಯೋಗಳು ಮಾಡೋಣ ಅಂತ ಇದ್ದೀನಿ. ಅದೇ ರೀತಿ ಹೇಮಂತ್ ಕೂಡ ಇಷ್ಟು ಮಾಡಿದ್ದಾರೆ, ನನ್ನನ್ನು ರೀಚ್ ಮಾಡ್ಬೇಕಂತ ಇವ್ರ ಟಾರ್ಗೆಟ್. ನಾನು ನಮ್ಮ ಬಂಡಿಹಟ್ಟಿಯಲ್ಲಿ ಪರಶುರಾಮ ಅಂತ ಒಬ್ಬ ಅಣ್ಣ ಇದ್ದಾರೆ. ಆ ಅಣ್ಣ ಆ ಅಣ್ಣದು ಒಂದು ಟೈಮ್ ನೋಡಿದ್ದೆ ನಾನು. ತುಂಬ ಒಂದು ಏನಂದರೆ ಇಲ್ಲಿಂದ ಸ್ಕೂಟಿ ಹತ್ರವರೆಗೂ ನಡ್ಕೊಂಡು ಹೋಗಿದ್ದಾರೆ. ಅವ್ರು ಫುಲ್ಲು ದಪ್ಪ ಇದ್ದಾರೆ ಗೈಸ್, ಫುಲ್ ದಪ್ಪ ಇದ್ದಾರೆ. ಅವ್ರು ದಪ್ಪ ಇದ್ದಾರೆ, ನಡೀತಾ ಇದ್ದಾರೆ ಅಂದರೆ ನಾವು ತಳ್ಳಗಿದ್ದೀವಿ, ನಾವು ಯಾಕೆ ನಡಿಬಾರ್ದು ಅಂತ ಅವ್ರು ಚಾಲೆಂಜ್ ಇಟ್ಕೊಂಡು ನಾನು ಇದು ಪ್ರಾಕ್ಟೀಸ್ ಮಾಡಿದ್ದು. ಸೊ ನನ್ನ ಇದಿಟ್ಕೊಂಡು ಇವನು ಪ್ರಾಕ್ಟೀಸ್ ಮಾಡಿ ಇವನಿಷ್ಟು ರೀಚ್ ಆಗಿದ್ದಾನೆ. ಇದು ಬೇರೆಯವರೆಲ್ಲ ಮಾತಾಡೋದು ಸುಲಭ, ಬಟ್ ಮಾಡಿ ತೋರಿಸ್ಬೇಕು ಗೈಸ್. ಇದು ನೂರಕ್ಕೊಬ್ಬರು ಅಲ್ಲ, ಎಲ್ಲರೂ ಇದ್ದಾರೆ ನೂರಕ್ಕೊಬ್ಬರು. ಅದೇ ರೀತಿ ನಾವು ಕೂಡ ನೂರಕ್ಕೊಬ್ಬರು. Thank you so much. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಒಂದು ಫಾಲೋ, ಹಾಗೆ ಒಂದು ಸಬ್ಸ್ಕ್ರೈಬ್. ನಿಮ್ಮ ಸಪೋರ್ಟ್ ಹೀಗೆ ಮುಂದುವರಲಿ.